ಬೆಳಗಾವಿ ಸುದ್ದಿ.ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಕಳೆದ 20 ವರ್ಷಗಳಿಂದ ಪೋಸ್ಕೋ ಪ್ರಕರಣದಲ್ಲಿ ಶಿಕ್ಷೆ ಅನುಭವಿಸ್ತಾ ಇರುವಂತಹ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿಗ ಗ್ರಾಮದ ಅನಿಲ್ ಲಂಬುಗೋಳ್ ಎಂಬಾತ ಏನಂತಂದರೆ, ನಿನ್ನೆ ನಾಟಕ ಮಾಡಿ ನನಗೆ ಹುಷಾರ ಇಲ್ಲ ಅಂಥೇಳಿ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ. ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿರತಕ್ಕಂತಹ ಕೈದಿ ಅನಿಲ್ ಲಂಬುಗೋಳ್ ಪ್ಲ್ಯಾನ್ ಮಾಡಿಕೊಂಡು ಬಾತ್ರೂಮ್ನಲ್ಲಿರುವಂತಹ ಕಿಟಕಿಯ ಏನಂತಂದ್ರೆ ಗ್ರಿಲ್ಲನ್ನು ಮುರಿದು ಅಲ್ಲಿಂದ ಪರಾರಿಯಾಗಿದ್ದ. ಹೀಗಾಗಿ ನಿನ್ನೆ ಬೆಳಗಾವಿಯ ಹಿಂಡಲಗಾ ಜೈಲಿನಿಂದ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿ, ಬಿಮ್ಸ್ ಆಸ್ಪತ್ರೆ ಈ ಬಾತ್ರೂಮ್ಗೆ ಹೋಗಿ ಬರ್ತೇನೆ ಅಂತ ಹೇಳಿ ಬಾತ್ರೂಮಿನ ಕಿಟಕಿಯಿಂದ ಕಿಟಕಿಯ ಗ್ರಿಲ್ಲನ್ನು ಮುರಿದು ಪರಾರಿಯಾಗಿರ್ತಕ್ಕಂತಹ ಕೈದಿ, ಹಿಂಡಲಗಾ ಜೈಲಿನ ಕೈದಿ ಅನಿಲ್ ಲಂಬುಗೋಳ ಎಂಬಾತನನ್ನು ಪೊಲೀಸರು ನಿನ್ನೆ ಕೋರ್ಟ್ ಆವರಣದ ಪಕ್ಕದಲ್ಲಿ ಏನು ಅಡಗಿಕೊಂಡಿದ್ದ, ತಿರುಗಾಡ್ತಾ ಇದ್ದ, ಪರಾರಿಯಾಗಲಿಕ್ಕೆ ಮತ್ತೆ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಪರಾರಿ ಖೈದಿಯನ್ನು ಬೆಳಗಾವಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕೈದಿ ಅನಿಲ್ ಲಂಬುಗೋಳ್ ಎಂಬಾತ ಕೈದಿ ಪೋಸ್ಕೋ ಪ್ರಕರಣದಲ್ಲಿ ಕಳೆದ 20 ವರ್ಷಗಳಿಂದ ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದ. ನಿನ್ನೆ ಅಷ್ಟೇ ನನಗೆ ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳಿ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ. ಬಿಮ್ಸ್ ಆಸ್ಪತ್ರೆಯ ಬಾತ್ರೂಮ್ನಿಂದ ಏನಂದರೆ ಕಿಟಕಿಯ ಗ್ರಿಲ್ಲನ್ನು ಮುರಿದು ಪರಾರಿಯಾಗಿದ್ದ. ಹೀಗಾಗಿ ಇಡೀ ದಿನ ಪೊಲೀಸರು ಆ
ಏನೋ ಕಟ್ಟಿದ್ದೈತಲ್ಲೋ.
ಪಕ್ಕದಲ್ಲಿ ಆತನನ್ನು ಅರೆಸ್ಟ್ ಮಾಡಿ.
ಏನೋ